ವಾಲ್ಮೀಕಿ ಸ್ವಾಭಿಮಾನಿ ಸಂಘಟನೆ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಚಳುವಳಿ ರಾಜಣ್ಣ ನೇತೃತ್ವದಲ್ಲಿ. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ ಕರ್ನಾಟಕ ಭೀಮಸೇನೆ ಶಂಕರ್ ರಾಮಲಿಂಗಯ್ಯ ಹಾಗೂ ಸಿದ್ದಾರ್ಥ್ ಆನಂದ್ ಮಾಲೂರು ಹಾಗೂ ವೆಂಕಟೇಶ್ ರಾಜ್ಯ ಸರ್ಕಾರ ದಿನಕ್ಕೊಂದು ಹೇಳಿಕೆ ನೀಡುತ್ತಿದ್ದಾರೆ. ನಮಗೆ ನೀಡಿರುವ ಅನುದಾನವನ್ನು ಕೂಡಲೇ ನೀಡಬೇಕು, ಇಲ್ಲವಾದರೆ ರಾಜ್ಯದಿಂದ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು.
ನೋವಾಗುತ್ತೆ. ಸೊ ಹಿಂದೆ ಇದ್ದಂತಹ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಅಂತಂತ ಹೇಳಿ ನಾವೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರುಗಳು ಮತ್ತು ಜನಗಳ ಮನವೊಲಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ಜನಾಂಗಕ್ಕೆ ಏನಾರು ಒಂದು ಕೊಡುಗೆ ಕೊಡ್ಬೋದು ಅಂತಂತ ನಾವು ಬಯಸಿ ಬಯಸಿ ನಾವು ಸರ್ಕಾರನ ನಾವು ತಗೊಂಬಂದ್ರಿ. ಆದ್ರೆ ಸರ್ಕಾರ ಆಡಳಿತಕ್ಕೆ ಬಂದ್ಮೇಲೆ ನೇರವಾಗಿ ದಲಿತರ ನಿಧಿಗೆ ಕೈ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ನೋವಾಗುತ್ತೆ. ನೀವು ನೋಡ್ತಾ ಇರ್ಬೋದು, PhD ನಮ್ಮ ಸಮುದಾಯದ ಜನಗಳು PhD ಓದಂತಹ ಒಂದು ರದ್ದು ಮಾಡಿದ್ದಾರೆ, ಮತ್ತೆ ನಮ್ಮ ಜನಗಳಿಗೆ ಬರುವಂತಹ ಒಂದು ಸವಲತ್ತುಗಳು ರದ್ದು ಮಾಡಿದ್ದಾರೆ, ಮತ್ತೆ ನಮ್ಮ ಜನಗಳಿಗೆ ಮೀಸಲಿಟ್ಟಂತಹ ಹಣ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮೀಸಲಿಟ್ಟಂತಹ ಹಣ ನೇರವಾಗಿ ಸರ್ಕಾರದ 5 ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಬಹಳ ನೋವಾಗುತ್ತೆ. ನಾವು ದಯವಿಟ್ಟು ಈ ಸರ್ಕಾರನ ಕೂಡಲೇ ಎಚ್ಚೆತ್ತುಕೊಂಡು ಮಾನ್ಯ ಸಿದ್ದರಾಮಯ್ಯರವರು ರಾಜೀನಾಮೆ ಕೊಡಬೇಕು, ಮತ್ತೆ ಸಮಾಜ ಕಲ್ಯಾಣ ಸಚಿವರಾದಂತಹ ನಮ್ಮ ಮಹದೇವಪ್ಪರು ಸಹ ರಾಜೀನಾಮೆ ಕೊಡಬೇಕು. ಪ್ರಿಯಾಂಕ್ ಅವರು ಖರ್ಗೆ ಅವರು ಸಹ ಏನ್ ಮಾಡ್ತಾ ಇದಾರೆ, ನಮ್ಮ ಸಮುದಾಯದ ಮುಖಂಡರು ನಮ್ಮ ಪರವಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಒಂದ್ ಕಡೆ ನೋಡಿದ್ರೆ ಮೇಲ್ವರ್ಗದ ಜನಾಂಗಕ್ಕೆ ಸರ್ಕಾರನ ಇವರು ಸೇಫ್ ಮಾಡ್ಕೊಳಕ್ಕೆ ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಂತಹ ಹಣವನ್ನು ದುರುಪಯೋಗ ಮಾಡ್ಕೊತಾರೆ ಅಂತಂದ್ರೆ ನಾವಿದು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇಲ್ಲಿ ನಮ್ಮ ಇವತ್ತು ಸ್ವಾಭಿಮಾನಿ ವಾಲ್ಮೀಕಿ ಸಂಘದ ವತಿಯಿಂದ ನಾವಿಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಎಚ್ಚರಿಕೊಂಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಿ ಸರ್ಕಾರವನ್ನು ಪತನ ಮಾಡುವಂತಹ ಮಟ್ಟಕ್ಕೆ ನಾವೆಲ್ಲರೂ ಸೇರ್ಕೊಳ್ತೀವಿ ಅಂತ ಈ ಮೂಲಕ ನಾವು ಹೇಳ್ಕೊಂತೇವೆ.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ?
ಇವತ್ತೇನು ಫ್ರೀಡಂ ಪಾರ್ಕ್ ಅಲ್ಲಿ ವಾಲ್ಮೀಕಿ ಸ್ವಾಭಿಮಾನ ಸಂಘದಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 185 ಕೋಟಿಗಳ ಹಣವನ್ನ ಯಾವುದೇ ಬಿಲ್ಲುಗಳಿಲ್ಲದೆ, ಯಾವುದೇ ಕಾಮಗಾರಿಗಳಿಲ್ಲದೆ, ಯಾವುದೇ ಅನುದಾನಗಳಿಲ್ಲದೆ ನೇರವಾಗಿ ಕಾಂಗ್ರೆಸ್ ಚುನಾವಣೆಗೋಸ್ಕರ ದುರ್ಬಳಕೆ ಮಾಡ್ಕೊಂಡಿದೆ. ಅದ್ರ ವಿರುದ್ಧ ಮಾತ್ರವಲ್ಲ, ಒಟ್ಟು ಈಗೇನು SC TSP ಹಣ ಸಾವಿರಾರು ಕೋಟಿ ಹಣವನ್ನ ವಿವಿಧ ಕಾಮಗಾರಿಗಳಿಗೆ, ವಿವಿಧ ಇಲಾಖೆಗಳಿಗೆ ಬದಲಾವಣೆ ಮಾಡ್ಕೊಳ್ತಿದೆ. ಅದರ ವಿರುದ್ಧ ಇವತ್ತು ಹೋರಾಟ ಹಮ್ಮಿಕೊಂಡಿದೆ. ಪ್ರಮುಖವಾಗಿ 185 ಕೋಟಿಗಳನ್ನ ಇದೇ ಪ್ರಥಮ ಅಲ್ಲ, ಈ ಹಿಂದೆನೂ ಕೂಡ ಸಹ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ನೂರಾರು ಕೋಟಿ ಹಣನ ದುರ್ಬಳಕೆ ಮಾಡ್ಕೊಂಡಿದ್ರು. ಈ ಪ್ರಕರಣಗಳು ಹೆಚ್ಚಾಗೋದ್ರಿಂದ ಈ ಸಮುದಾಯಗಳಿಗೆ ಯಾವುದೇ ರೀತಿಯ ಅನುದಾನಗಳಿದೆ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಆಗ್ತಾ ಇಲ್ಲ. ಅದ್ರ ವಿರುದ್ಧ ಇವತ್ತೇನಿದು ಹೋರಾಟ ಹಮ್ಮಿಕೊಂಡಿದೀವಿ. ಕೂಡಲೇ ಇದರ ಸಂಪೂರ್ಣವಾದ ಜವಾಬ್ದಾರಿನ ಹೊತ್ತು ಸರ್ಕಾರ ಈ ಸಮುದಾಯಗಳ ಮುಂದೆ ಕ್ಷಮೆ ಕೋರಬೇಕು. ಇನ್ಮೇಲೆ ಈ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡೆ, ಈಗ ದುರ್ಬಳಕೆ ಮಾಡ್ಕೊಂಡಿರುವಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಸಮೇತ ಅಮಾನತು ಮಾಡಿ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಕಾನೂನು ಕ್ರಮ ವಹಿಸ್ಬೇಕಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸರ್, ಹಳೆ ಸರ್ಕಾರ ಇದ್ದಾಗ ಇದೇ ಕಾಂಗ್ರೆಸ್ ಸರ್ಕಾರ ವಿರೋಧಿಸ್ತಾ ಇತ್ತು.
ಇವತ್ತು ಭ್ರಷ್ಟಾಚಾರದಲ್ಲಿ ಸಿಎಂ ಅವರು ಸಹ ಪಾಲ್ಗೊಂಡಿದ್ದಾರೆ. ಏನ್ ಹೇಳ್ತೀರಾ ಸರ್?
ನಮಗೆ ಆಗ್ತಿರೋಂಥ ದೊಡ್ಡ ಬೇಸರ ಅದೇ, ರಾಜ್ಯಾದ್ಯಂತ 40% ಭ್ರಷ್ಟಾಚಾರನ ತಗೊಂಬಂದ್ರು. ಅಧಿಕವಾದ ಭ್ರಷ್ಟಾಚಾರ ವಿರುದ್ಧ ಬಿಜೆಪಿ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಇವತ್ತು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇಷ್ಟೆಲ್ಲ ಪ್ರಕರಣ ಆದ್ರೂ ಕೂಡ ಇಡೀ ಕಾಂಗ್ರೆಸ್ ಸರ್ಕಾರ ಅದನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ. ಇದು ನಮಗೆ ಬೇಸರ ಆಗ್ತಿರೋ ಸಂಗತಿ. ಆ ಕಾರಣಕ್ಕಾಗಿ ನಾವು ಹೇಳ್ತಿರೋದಿಷ್ಟೇ, ಈ ಭ್ರಷ್ಟಾಚಾರ ಇಲ್ಲಿಗೆ ನಿಲ್ಲಬೇಕು. ಈ ಪ್ರಕರಣ ತೀವ್ರತೆಯ ಹೊರತು ಕೂಡಲೇ ಭ್ರಷ್ಟಾಚಾರಿಗಳ ಮೇಲೆ ಕ್ರಮ ತಗೊಳ್ಳೋದಲ್ಲದೆ ಇಡೀ ರಾಜ್ಯದ ಜನರ ಕ್ಷಮೆಯನ್ನ ಸಿದ್ದರಾಮಯ್ಯ.